ನಮಸ್ಕಾರ ಸ್ನೇಹಿತರೆ, ಇವತ್ತು ಒಂದು ಹೆಲ್ತಿ ಫುಡ್ ರೆಸಿಪಿ ಮಾಡ್ತಾಯಿದ್ದೀನಿ, ಹೆಸರುಕಾಳು dosa. ಅದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಇಲ್ಲಿದೆ. ಸೊ ನೋಡೋಣ ಬನ್ನಿ. ನಾನು ಈ ಲೋಟದಲ್ಲಿ 2 ಲೋಟ ಹೆಸರುಕಾಳು ತೊಗೊಂಡಿದ್ದೀನಿ, ಮತ್ತು ಅದೇ ಸಮನಾದ ಲೋಟದಾಗೆ 1 ಲೋಟ ಅಕ್ಕಿ ತೊಗೊಂಡಿದ್ದೀನಿ. ಇವೆರಡೂ ನೆನೆಸಿ ಓವರ್ ನೈಟ್ ನೆನೆಸ್ಬಿಟ್ಟು ಬೆಳಗ್ಗೆ ರುಬ್ಬಿ ಮಾಡೋವಂಥದ್ದು. ಇವಾಗ ಹೆಸರುಕಾಳು, 1 ಲೋಟ ಅಕ್ಕಿ, ಎರಡು ಮಿಕ್ಸ್ ಮಾಡಿ ಚೆನ್ನಾಗಿ ತೊಳೆದು ನಾನು ಓವರ್ ನೈಟು ನೆನೆಸಿಡ್ತೀನಿ. ನಾನು ರಾತ್ರಿ ನೆನೆಹಾಕಿದಂಥ ಹೆಸರುಕಾಳು ಮತ್ತು ಅಕ್ಕಿ ತುಂಬ ಚೆನ್ನಾಗಿ ನೆಂದಿದೆ. ಈಗ ನಾನು ಒಂದು ಮಿಕ್ಸಿಗೆ ಹಾಕ್ಕೊತೀನಿ. ಮಿಕ್ಸಿಗೆ ಹಾಕೊಂಡಾಗ ಮತ್ತು ಅದಕ್ಕೆ ಏನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನಾನು ನಿಮಗೆ ತೋರಿಸ್ತೀನಿ. ಹಾಗೆ ಒಂದು ಮಿಕ್ಸಿ ಜಾರ್ ತಗೊಂಡು ಅದಕ್ಕೆ ಹೆಸರುಕಾಳು ಹಾಕ್ಕೊತಾ ಇದ್ದೀನಿ. ನೈಸಾಗೆ ರುಬ್ಕೊಬೇಕು, ತರಿ ತರಿಯಾಗಿರಬಾರ್ದು, ಫುಲ್ಲು ನುಣ್ಣಗೆ ರುಬ್ಕೊಬೇಕು. 1 ಇಂಚಿನಷ್ಟು ಶುಂಠಿ, 1 ಸ್ಪೂನ್ ಜೀರಿಗೆ, 4ರಿಂದ 5 ಹಸಿಮೆಣ್ಸಿನ್ಕಾಯಿ. ಯಾಕೆಂದರೆ ನಾನು ಚಟ್ನಿನೂ ಮಾಡೋದ್ರಿಂದ ನಮಗೆ ಖಾರ ಮಕ್ಕಳು ತಿನ್ನೋದ್ರಿಂದ ಖಾರ ಎಷ್ಟು ನಿಮಗೆ, ನನಗೆ ಇಷ್ಟು ಸಾಕಾಗಿದೆ, ನಿಮಗೆ ಎಷ್ಟು ಬೇಕೋ ಅಷ್ಟು ಖಾರ ನೀವು ಆ್ಯಡ್ ಮಾಡ್ಕೊಬೋದು. ಹೆಚ್ಚಿಗೆ ಖಾರ ತಿನ್ನಬೇಕು ಅಂದರೆ ಇನ್ನೂ ಒಂದು ಇಲ್ಲ 2 ಹೆಚ್ಚಿಗೆ ಹಸಿಮೆಣ್ಸಿನ್ಕಾಯಿ ತೊಗೊಬೋದು. ನುಣ್ಣಗೆ ರುಬ್ಕೊತೀನಿ. ನುಣ್ಣಗೆ ಫುಲ್ಲು ನುಣ್ಣಗೆ ರುಬ್ಕೊಬೇಕು. ನುಣ್ಣಗೆ ರುಬ್ಕೊಂಡಿದ್ದೀನಿ, ಈ ಥರ ಬಂದಿದೆ. ನಾನಿವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತೀನಿ. ಉಪ್ಪು ಹಾಕಿ dosa ಹಾಕ್ತೀನಿ. 5 ಅವರ್ ನೆನೆದ್ರೆ ಅಕ್ಕಿ ಮತ್ತು ಹೆಸರುಬೇಳೆ ತುಂಬ ಪರ್ಫೆಕ್ಟಾದ dosa ಬರುತ್ತೆ. ನೋಡಿ, ಇದು ಎರಡು ಕಡೆ ಚೆನ್ನಾಗಿ ಬೇಯಿಸ್ಕೊಂಡು ಒಂದು ತಟ್ಟೆಗೆ ಹಾಕ್ಕೊತಾ ಇದ್ದೀನಿ. ಈಗ ಇದು ರೆಡಿಯಾಗಿದೆ, ಎರಡು ಕಡೆ ಚೆನ್ನಾಗಿ ಬೆಂದಿದೆ. ಹೆಲ್ತಿಯಾದ ಹೆಸರುಬೇಳೆ dosa ರೆಡಿಯಾಗಿದೆ. ನೋಡಿ ಫ್ರೆಂಡ್ಸ್, dosa ರೆಡಿಯಾಗಿದೆ. ಗರಿಗರಿಯಾಗಿ ತುಂಬ ಚೆನ್ನಾಗಿ ಬಂದಿದೆ, ಸಾಫ್ಟಾಗಿ ಗರಿಗರಿಯಾಗಿ ತುಂಬ ಚೆನ್ನಾಗಿ ಬಂದಿದೆ. ನಾನು ಇದನ್ನು ಚಟ್ನಿ ಜೊತೆ ಸರ್ವ್ ಮಾಡ್ತಾಯಿದ್ದೀನಿ. ತೆಂಗಿನಕಾಯಿ ಚಟ್ನಿ ಮತ್ತು ಇದು ತುಪ್ಪ ಜೊತೆ ತಿಂದರೆ ತುಂಬ ಚೆನ್ನಾಗಿ ಬರುತ್ತೆ.